Everyone, myself Aruna, assistantprofessor, Department of Economics. ಇವಾಗ ನಾವು ಕೆಸೆಟ್ ಸಂಬಂಧಪಟ್ಟಂತೆ ಮಾಡ್ತಿರುವಂಥ ತರಗತಿಗಳಲ್ಲಿ ಎರಡನೇ ತರಗತಿ ಇದು. ತುಷ್ಟಿಗುಣದ ಪ್ರಕಾರಗಳು ಅಥವಾ ತುಷ್ಟಿಗುಣದ ವಿಧಗಳು, ಈ ಕಾನ್ಸೆಪ್ಟನ್ನು ಮಾಡೋಣ. ಸೊ ಒಂದು ಸ್ವಲ್ಪ ಹಿಂದಿನ ತರಗತಿಯನ್ನು ನಾವು ನೋಡೋದಾದರೆ, ತುಷ್ಟಿಗುಣ ಅಂತಂದರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸಲು ವಸ್ತುವಿನಲ್ಲಿ ಇರುವಂಥ ಗುಣವನ್ನು ನಾವು ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಸೊ ಎಕ್ಸಾಂಪಲ್ ಪ್ರಿವಿಯಸ್ ಕ್ಲಾಸಲ್ಲಿ ಕೊಟ್ಟಿದ್ದೀನಿ, ಮತ್ತೆ ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಿದ್ದೀನಿ. ಸೊ ಇವಾಗ ನನಗೆ ಬರೆಯುವ ಬಯಕೆ ಅಂತ ಅಂದಾಗ ನನ್ನ ಬಯಕೆಯನ್ನು ತೃಪ್ತಿಪಡಿಸ್ತಾ ಇರೋದು ಈ ಮಾರ್ಕರ್. ಈ ಮಾರ್ಕರ್ನಲ್ಲಿ ಏನಿದೆ, ನನ್ನ ಬಯಕೆಯನ್ನು ತೃಪ್ತಿಪಡಿಸುವಂತಹ ಗುಣ ಇದೆ. ಆ ಬಯಕೆಯನ್ನು ತೃಪ್ತಿಪಡಿಸುವಂತಹ ಗುಣವನ್ನು ನಾವೆಂತ ಕರಿತೀವಿ? ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಈ ತುಷ್ಟಿಗುಣವನ್ನು ವಿಧಗಳು ಅಂತ ನೋಡಿದಾಗ ನೀವು ಇವೆಲ್ಲವನ್ನು ತಿಳ್ಕೊಂಡಾಗ ಕೆಸೆಟ್ಟಲ್ಲಿ ಅವ್ರು ಎಷ್ಟೇ ಟ್ವಿಸ್ಟ್ ಮಾಡಿ ಕೇಳಿದ್ರು ಕೂಡ ನೀವು ಅದನ್ನು ಈಸಿಯಾಗಿ ಆನ್ಸರ್ ಮಾಡ್ತಾ ಹೋಗ್ಬೋದು. ಇಲ್ಲೇನಂತಂದರೆ ಫಾರ್ಮ್ ಯುಟಿಲಿಟಿ, ರೂಪ ಅಥವಾ ಆಕಾರ ತುಷ್ಟಿಗುಣ. ಅಂದರೆ ಒಂದು ವಸ್ತುವಿನ ಪ್ರಸ್ತುತ ಇರುವ ಆಕಾರದಿಂದ ಅದನ್ನು ಬೇರೆ ಆಕಾರ ನೀಡಿದಾಗ ಅದಕ್ಕೆ ಆವಾಗ ತುಷ್ಟಿಗುಣ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಉದಾಹರಣೆಗೆ ಮರದ ದಿಮ್ಮಿ ಅಂತ ಹೇಳಿ ನೋಡ್ತೀವಿ. ಮರದ ದಿಮ್ಮಿ ಅದೇನು ಯುಟಿಲಿಟಿ ಇಲ್ಲ. ಅದೇ ಮರದ ದಿಮ್ಮಿಯನ್ನು ನಾವು ಸೊ ಒಂದು ಫರ್ನಿಚರ್ ಆಗಿ ಅದನ್ನು ರೂಪವನ್ನು ಬದಲಾಯಿಸಿದಾಗ ಅದಕ್ಕೇನಾಗುತ್ತೆ, ತುಷ್ಟಿಗುಣ ಅನ್ನೋದು ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಫಾರ್ಮ್ ಯುಟಿಲಿಟಿ ಅಂತ ರೂಪ ಬದಲಾಯಿಸೋದ್ರಿಂದ ಹತ್ತಿ ಇದೆ. ಹತ್ತಿಯನ್ನು ಅಂದರೆ ಹತ್ತಿ ಗಿಡದಲ್ಲಿದ್ದಾಗ ಅದನ್ನು ಮತ್ತೆ ರೂಪ ಬದಲಾಯಿಸಿ ಹತ್ತಿಯನ್ನು ತೆಗೆದು ಅದನ್ನು ಬಟ್ಟೆ ಮಾಡಿದಾಗ ಅದಕ್ಕೇನಾಗುತ್ತೆ, ಯುಟಿಲಿಟಿ ಅನ್ನೋದು ಸಿಗುತ್ತೆ. ಸೊ ಹೀಗೆ ಹಲವಾರು ಅಂಶಗಳನ್ನು ನಾವು ನೋಡ್ತಾ ಹೋಗ್ಬೋದು. ಸೊ ಅದರ ರೂಪ ಬದಲಾದ ತಕ್ಷಣ ನಾವೇನು ಮಾಡ್ತೀವಿ, ಅದಕ್ಕೆ ಬೇಡಿಕೆ ಅನ್ನೋದು ಸಾರಿ ತುಷ್ಟಿಗುಣ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಿ ಹೇಳ್ಬೋದು. ಸೆಕೆಂಡ್ ಒನ್ ಪ್ಲೇಸ್ ಯುಟಿಲಿಟಿ, ಸ್ಥಳ ತುಷ್ಟಿಗುಣ. ಅಂದರೆ ಒಂದು ವಸ್ತು ಪ್ರಸ್ತುತ ಇರುವ ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರ ಮಾಡಿದಾಗ, ಬೇರೊಂದು ಜಾಗಕ್ಕೆ ಸಾಗಿಸಿದಾಗ ಅವಾಗ ತುಷ್ಟಿಗುಣ ಅನ್ನೋದು ಅದಕ್ಕೆ ಸಿಗುತ್ತೆ. ಅದನ್ನು ನಾವೇನಂತ ಕರಿತೀವಿ, ಪ್ಲೇಸ್ ಯುಟಿಲಿಟಿ, ಸ್ಥಳ ಯುಟಿ ಸ್ಥಳ ಸ್ಥಳ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅವಾಗಲೇ ನಾವು ತಗೊಂಡಂತಹ ಒಂದು ಉದಾಹರಣೆ ಏನಿದೆ, ಮರದ ದಿಮ್ಮಿ. ಸೊ ಕಾಡಿನಲ್ಲಿ ವೇಸ್ಟ್ ಆಗಿ ಬಿರು ಬಿದ್ದಿರುವಂತಹ ಮರದ ದಿಮ್ಮಿಗಳನ್ನು ನಾವು ಸಾಗಿಸಿದಾಗ, ಅದನ್ನು ಮರದ ಒಂದು ಕಾಡಿನಿಂದ ನಾಡಿಗೆ ಅಂದರೆ ಸಿಟಿಗಳಿಗೆ ನಾವು ಸಾಗಿಸಿದಾಗ ಅದಕ್ಕೇನಾಗುತ್ತೆ, ತುಷ್ಟಿಗುಣ ಅನ್ನೋದು ಸಿಗುತ್ತೆ. ಇಲ್ಲ ನದಿ ಪಕ್ಕದಲ್ಲಿರುವಂಥ ಮರಳು ಮರಳು ಅಲ್ಲಿದ್ದರೆ ಅದಕ್ಕೆ ಬೇಡಿಕೆ ಇಲ್ಲ. ಅದನ್ನೇ ನಾವು ಏನಾದರೂ ನಗರಕ್ಕೆ ತಂದಾಗ, ಸ್ಥಳವನ್ನು ಬದಲಾಯಿಸಿದಾಗ ಅದು ಮನೆ ಕಟ್ಟಲು ಬಳಸ್ತಾರೆ, ಹಾಗಾಗಿ ತುಷ್ಟಿಗುಣ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ಹೀಗೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅದನ್ನು ತಂದಾಗ ಅದರ ತುಷ್ಟಿಗುಣ ಅನ್ನೋದು ಹೆಚ್ಚಾಗುತ್ತೆ. ಈ ಒಂದು ತುಷ್ಟಿಗುಣ, ಅದು ತುಷ್ಟಿಗುಣ ಪಡೆಯುತ್ತೆ. ಆ ತುಷ್ಟಿಗುಣ ಅದಕ್ಕೇನಂತ ಕರಿತೀವಿ ನಾವು, ಸ್ಥಳ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್ ಟೈಮ್ ಯುಟಿಲಿಟಿ, ಕಾಲ ತುಷ್ಟಿಗುಣ ಅಂತ ಹೇಳಿ. ಸೊ ಕಾಲ ಅದನ್ನ ಹೆಸರಲ್ಲೇ ಇದೆ, ಕಾಲ ತುಷ್ಟಿಗುಣ ಅಂತಂದ್ರೆ ಕೆಲವೊಂದು ಸಮಯಗಳಲ್ಲಿ ಮಾತ್ರ ತುಷ್ಟಿಗುಣ ಇರುವಂಥದ್ದು, ಕೆಲವೊಂದು ಸಮಯಗಳಲ್ಲಿ ತುಷ್ಟಿಗುಣ ಇಲ್ಲದೆ ಇರುವಂಥದ್ದನ್ನು ನಾವು ಏನು ಕಾಲ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಮಳೆಗಾಲದಲ್ಲಿ ಕೆಲವೊಂದು ವಸ್ತುಗಳಿಗೆ ಬೇಡಿಕೆ ಇರುತ್ತೆ, ಅದೇ ವಸ್ತುಗಳಿಗೆ ಬೇಸಿಗೆಯಲ್ಲಿ ಬೇಡಿಕೆ ಇರಲ್ಲ. ಬೇಸಿಗೆಯಲ್ಲಿ ಕೆಲವೊಂದು ವಸ್ತುಗಳಿಗೆ ಬೇಡಿಕೆ ಇರುತ್ತೆ, ಅದು ಚಳಿಗಾಲದಲ್ಲಿ ಅವಕ್ಕೆ ಬೇಡಿಕೆ ಇರಲ್ಲ. ಸೊ ಈಗ ಉದಾಹರಣೆಗೆ ನೋಡೋದಾದ್ರೆ ನಾವಿವಾಗ ಮಳೆಗಾಲದಲ್ಲಿ ಇದೀವಿ, ಮಳೆಗಾಲ ಬರುವಂಥ ಸಂದರ್ಭದಲ್ಲಿ ಛತ್ರಿಗಳಿಗೆ ತುಂಬ ಬೇಡಿಕೆ, ರೈನ್ ಕೋಟ್ಗಳಿಗೆ ತುಂಬ ಬೇಡಿಕೆ ಅನ್ನೋದು ಇರುತ್ತೆ. ಅದೇನೇ ನಾವು ರೈನ್ ಕೋಟ್ಗಳನ್ನು ನಾವು ಬೇಸಿಗೆ ಕಾಲದಲ್ಲಿ ಬಳಸಲ್ಲ. ಬೇಸಿಗೆ ಕಾಲದಲ್ಲಿ ಎ ಸಿಗಳಿಗೆಲ್ಲ ಜಾಸ್ತಿ ಒಂದು ಡಿಮ್ಯಾಂಡ್ ಅನ್ನೋದು ಇರುತ್ತೆ. ಅದು ಚಳಿಗಾಲದಲ್ಲಿ ಎ ಸಿಗೆ ಡಿಮ್ಯಾಂಡ್ ಇರೋದಿಲ್ಲ. ಚಳಿಗಾಲದಲ್ಲಿ ನಾವು ರಗ್ಗಳನ್ನು ಇವೆಲ್ಲನೂ ಜಾಸ್ತಿ ತಗೊಳ್ತೀವಿ, ಹೀಟರ್ಗಳನ್ನು ಜಾಸ್ತಿ ತಗೊತೀವಿ. ಅದೇ ಹೀಟರ್ ಬೇಸಿಗೆ ಕಾಲದಲ್ಲಿ ಯೂಸ್ ಆಗಲ್ಲ. ಸೊ ಹೀಗೆ ಕಾಲಕ್ಕೆ ತಕ್ಕಂತೆ ತುಷ್ಟಿಗುಣ ಪಡೀತಾ ಹೋಗುತ್ತೆ. ಇದನ್ನೇನಂತ ಕರಿತೀವಿ ನಾವು? ಟೈಮ್ ಯುಟಿಲಿಟಿ ಅಂತ ಹೇಳಿ ಕರಿತೀವಿ. Next one, ownership transfer utility, ಅಂದರೆ ಒಡೆತನ ವರ್ಗಾವಣೆ ತುಷ್ಟಿಗುಣ. ಒಬ್ಬರ ಒಡೆತನದಲ್ಲಿರುವಂತಹ ವಸ್ತುವಿಗೆ ವಸ್ತುವನ್ನು ಇನ್ನೊಬ್ಬರ ಒಡೆತನಕ್ಕೆ ವರ್ಗಾಯಿಸಿದಾಗ, ಓನರ್ಶಿಪ್ ನನ್ನ ಹತ್ರ ಇರುವಂಥ ಒಂದು ಅದನ್ನು ಬೇರೆಯವರಿಗೆ ವರ್ಗಾಯಿಸಿದಾಗ ಅವಾಗ ಅದಕ್ಕೆ ತುಷ್ಟಿಗುಣ ಅನ್ನೋದು ಸಿಗುತ್ತೆ. ಇದನ್ನೇನಂತ ಕರಿತೀವಿ ನಾವು? ಓನರ್ಶಿಪ್ ಟ್ರಾನ್ಸ್ಫರ್ ಯುಟಿಲಿಟಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಪುಸ್ತಕದ ಅಂಗಡಿಗಳಲ್ಲಿ ನೋಡೋದಾದ್ರೆ ಪುಸ್ತಕಗಳು ಅವರಿಗೆ ಆ ಒಂದು ಇವರಿಗೆ ಏನು ಬಯಕೆಗಳನ್ನು ತೃಪ್ತಿಪಡಿಸಲ್ಲ. ಅದೇ ಪುಸ್ತಕ ನಾವು ಓದೋರಿಗೆ ನಮ್ಮ ಕೈಗೆ ಸಿಕ್ಕಾಗ ಅದಕ್ಕೆ ಆವಾಗ ತುಷ್ಟಿಗುಣ ಅನ್ನೋದು ಸಿಗುತ್ತೆ. ಇದು ಓನರ್ಶಿಪ್ ಟ್ರಾನ್ಸ್ಫರ್ ಯುಟಿಲಿಟಿ ಅಂತ ಹೇಳಿ ಕರಿತೀವಿ. ಸೊ ಖಾಲಿ ಜಮೀನು ಅಂತ ಇದೆ, ಅದನ್ನ ಒಬ್ರಿಗೆ ಯಾರಿಗೆ ಬೇಕು ಅವ್ರಿಗೆ ಕೊಟ್ಟಾಗ ಅವಾಗ ಅವ್ರು ಮನೆ ಕಟ್ಟಿಸ್ತಾರೆ. ಸೊ ಅಲ್ಲಿ ಏನಾಗುತ್ತೆ, ಯುಟಿಲಿಟಿ ಅನ್ನೋದು ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ಇದು ಒಡೆತನ ವರ್ಗಾವಣೆ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಸೊ ಇವಿಷ್ಟು ಕೂಡ ತುಷ್ಟಿಗುಣದ ವಿಧಗಳು. ಸೊ ಇನ್ನೊಂದು ಇಂಪಾರ್ಟೆಂಟ್ ನಿಮಗೆ ಕನ್ಫ್ಯೂಷನ್ ಆಗುವಂಥ ಒಂದು ಟಾಪಿಕ್ ಅಂತಂದರೆ ತುಷ್ಟಿಗುಣದ ಮಾಪನ ವಿಧಾನಗಳು. ಇವೆರಡೂ ಅಂಶಗಳ ಮೇಲೆ ನಮಗೆ ಎಲ್ಲ ಸಿದ್ಧಾಂತಗಳು, ಮುಂದಿನ ಸಿದ್ಧಾಂತಗಳು ನಿಂತಿರೋದೇ ಈ ತುಷ್ಟಿಗುಣದ ಮಾಪನದ ವಿಧಾನಗಳ ಆಧಾರದ ಮೇಲೆ. ಸೊ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೆ ತುಷ್ಟಿಗುಣವನ್ನು ಮಾಪನ ಮಾಡಲಿಕ್ಕೆ ಸಾಧ್ಯ ಇಲ್ಲ, because it is a psychological ಒಂದು ವಿಷಯ ಅಂತ. ಆದರೆ ಕೆಲವೊಂದು ಅರ್ಥಶಾಸ್ತ್ರಜ್ಞರು ಏನು ಮಾಡಿದ್ದಾರೆ ಅಂತಂದರೆ ಅದನ್ನು ಮಾಪನ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಸೊ ಎರಡು ರೀತಿ ಮಾಪನವನ್ನು ನಾವಿಲ್ಲಿ ನೋಡ್ಬೋದು. The first one cardinal utility, ಕ್ರಮಾಂಕ ತುಷ್ಟಿಗುಣ. ಈ ಕ್ರಮಾಂಕ ತುಷ್ಟಿಗುಣ ವಿಧಾನವನ್ನ ಜಾಸ್ತಿ ಜನಪ್ರಿಯಗೊಳಿಸ್ತಾರೆ ಅಂತ ಹೇಳಿದವರು ಯಾರು ಅಂತಂದ್ರೆ ಆಲ್ಫ್ರೆಡ್ ಮಾರ್ಷಲ್ ರವರು. ಇವರ ಪ್ರಕಾರ ತುಷ್ಟಿಗುಣವನ್ನ ಅಳೆಯಬಹುದು, ಸಂಖ್ಯೆಗಳ ಮೂಲಕ ಹೇಳಬಹುದು ಅಂತ ಹೇಳಿ ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳ್ತಾರೆ. ಅಂದ್ರೆ ಇವ್ರ ಪ್ರಕಾರ ತುಷ್ಟಿಗುಣಕ್ಕೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು ಹೇಳಿ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನ ಅಳೆಯಬಹುದು ಅಂತ ಹೇಳಿ ಹೇಳ್ತಾರೆ. ಸೊ ಈ ತುಷ್ಟಿಗುಣ ಅಳೆಯಬಹುದು ಅನ್ನೋದಕ್ಕೆ ಅವ್ರು ಎರಡು ಕಾನ್ಸೆಪ್ಟ್ ಅನ್ನ ಅವ್ರು ಜಾರಿಗೆ ತ ಹೇಳ್ತಾರೆ. ಒಂದು ಒಟ್ಟು ತುಷ್ಟಿಗುಣ, ಮತ್ತೊಂದು ಸೀಮಾಂತ ತುಷ್ಟಿಗುಣ. ಒಟ್ಟು ತುಷ್ಟಿಗುಣ ಅಂತಂದ್ರೆ ನಾವು ಎಷ್ಟು ಸರಕುಗಳನ್ನು ಅನುಭೋಗಿಸ್ತೀವೋ ಅಷ್ಟು ಸರಕುಗಳಿಂದ ಸಿಗುವಂಥ ಒಟ್ಟಾರೆ ತುಷ್ಟಿಗುಣವನ್ನು ನಾವು ಒಟ್ಟು ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನಾವು ಐದು ಆ್ಯಪಲ್ಸ್ ಅನ್ನ ನಾವು ತಿಂದಿದ್ದೀವಿ ಅಂತಂದ್ರೆ ಫಸ್ಟ್ ಆ್ಯಪಲಿಂದ ಹಿಡಿದು ಸೊ ಐದನೇ ಆ್ಯಪಲ್ವರೆಗೂ ಈ ಐದನೇ ಆಪಲ್ವರೆಗೂ ಸಿಗುವಂಥ ಎಲ್ಲ ತುಷ್ಟಿಗುಣವನ್ನು ಅಂತ ಕರಿತೀವಿ ಅಂತಂದ್ರೆ ಒಟ್ಟು ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಒಟ್ಟು ತುಷ್ಟಿಗುಣ ಮುಂದಿನ ಸಿದ್ಧಾಂತಗಳಲ್ಲೂ ಕೂಡ ಜಾಸ್ತಿ ಬರುತ್ತೆ, ಅವಾಗ ಇನ್ನೂ ನಾವು ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಬಂದು ಸೀಮಾಂತ ತುಷ್ಟಿಗುಣ, ಇನ್ನೊಂದು ಕಾನ್ಸೆಪ್ಟ್. ಸೀಮಾಂತ ತುಷ್ಟಿಗುಣ ಅಂತಂದ್ರೆ ಪ್ರತಿ ಹೆಚ್ಚುವರಿ ಘಟಕದ ಒಂದು ಅನುಭೋಗದಿಂದ, ಪ್ರತಿ ಹೆಚ್ಚುವರಿ ಘಟಕದ ಅನುಭೋಗದಿಂದ ಸಿಗುವಂತಹ ತುಷ್ಟಿಗುಣ. ಅಂದ್ರೆ ನಾವು ಒಂದನೇ ಆಪಲ್ ತಿಂದ ನಂತರ ಸೆಕೆಂಡ್ ಎಕ್ಸ್ಟ್ರಾ ಏನು ಎ ಟು ಎ ಟು ತಿಂದಾಗ ಎಷ್ಟು ನಮಗೆ ತುಷ್ಟಿಗುಣ ಸಿಗ್ತಿದೆ, ಎ ತ್ರೀ ತಿಂದಾಗ ಎಷ್ಟು ತುಷ್ಟಿಗುಣ ಸಿಗ್ತಿದೆ, ಎ ಫೋರ್ ತಿಂದಾಗ, ಅಂದ್ರೆ ಪ್ರತಿ ಹೆಚ್ಚುವರಿ ಘಟಕದ ಒಂದು ಅನುಭೋಗದಿಂದ ಸಿಗುವಂತಹ ತುಷ್ಟಿಗುಣ ನಾವೆಂತ ಕರಿತೀವಿ, ಸೀಮಾಂತ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಈ ಎರಡು ಅಂಶಗಳ ಮೇಲೆ ಆಲ್ಫ್ರೆಡ್ ಮಾರ್ಷಲ್ ರವರು ಒಂದು ತುಷ್ಟಿಗುಣನ ಅಳತೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಇದು ಇಷ್ಟವಾಗದಂತಹ ಕೆಲವೊಬ್ಬರು ಅರ್ಥಶಾಸ್ತ್ರಜ್ಞರು ಅವ್ರೇನ್ ಹೇಳ್ತಾರೆ, ಆ ಹಿಕ್ಸ್ ಮತ್ತು ಎಡ್ಜ್ವರ್ತ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಸೊ ಈ ಒಂದು ತುಷ್ಟಿಗುಣ ಅನ್ನೋದು ಮಾನಸಿಕವಾದುದು, ಇದನ್ನ ಅಳೆಯೋದಕ್ಕೆ ಸಾಧ್ಯ ಇಲ್ಲ ಸಂಖ್ಯೆಗಳ ಮೂಲಕ. ಬೇಕು ಅಂತ ಅಂದ್ರೆ ಅದಕ್ಕೆ ನಾವು ಸ್ಥಾನಗಳನ್ನ ನೀಡೋದ್ರ ಮೂಲಕ, ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಅಂತ ಹೇಳಿ ನೀಡೋದ್ರ ಮೂಲಕ ನಾವು ಅದನ್ನ ಬೇಕಂದ್ರೆ ಮಾಪನ ಮಾಡಬಹುದು. ಬಟ್ ಸಂಖ್ಯೆಗಳ ಮೂಲಕ ಮಾಪನ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಹೊಸ ವಿಧಾನವನ್ನ ತ ಜಾರಿಗೆ ತರ್ತಾರೆ. ಅದ್ಯಾವುದಂದ್ರೆ ಆರ್ಡಿನಲ್ ಯುಟಿಲಿಟಿ, ಸ್ಥಾನದರ್ಶಕ ತುಷ್ಟಿಗುಣ. ಸೊ ಇದರಲ್ಲಿ ಎಕ್ಸ್ ಮತ್ತು ಎಡ್ಜ್ವರ್ತ್ ಇದನ್ನ ಡೆವಲಪ್ಮೆಂಟ್ ಮಾಡ್ತಾರೆ. ಸೊ ಇಲ್ಲಿ ಅವರು ಮೇನ್ ಆಗಿ ತಗೊಂಡಿದ್ದು ಔದಾಸೀನ್ಯ ವಕ್ರರೇಖೆ. ಔದಾಸೀನ್ಯ ವಕ್ರರೇಖೆಯ ಮೂಲಕ ತುಷ್ಟಿಗುಣವನ್ನು ಅಳೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇಲ್ಲಿ ನಾವು ಕಾರ್ಡಿನಲ್ ಯುಟಿಲಿಟಿ ಕೇವಲ ಒಂದು ಸರಕನ್ನ ತಗೊಂಡ್ರೆ ಇವ್ರೇನ್ ಮಾಡ್ತಾರೆ ಅಂದ್ರೆ ಎರಡು ಸರಕುಗಳಲ್ಲಿ ಅವರನ್ನ ಮರ್ಜ್ ಮಾಡಿ ಅದನ್ನ ನೋಡಿ ಹೇಳ್ತಾರೆ. ಸೊ ಹಾಗಾದ್ರೆ ಔದಾಸೀನ್ಯ ವಕ್ರರೇಖೆ ಅಂತಂದ್ರೆ ಸಮಾನ ತೃಪ್ತಿ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತೋರಿಸುವಂತಹ ರೇಖೆ. ವಿವಿಧ ಸಂಯೋಜನೆಯನ್ನು ತೋರಿಸುವಂತಹ ರೇಖೆಯನ್ನು ನಾವು ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸಮಾನ ತೃಪ್ತಿ ನೀಡುವಂತಹ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನ ತೋರಿಸುವಂತದ್ದು. ಸೊ ಇದನ್ನ ನಾವು ಮುಂದಿನ ಕ್ಲಾಸಲ್ಲಿ ಇನ್ನೂ ಡೀಪ್ ಆಗಿ ತಿಳ್ಕೊಳ್ಳೋಣ. ಬಟ್ ಇಲ್ಲಿ ನಿಮಗೆ ಗೊತ್ತಾಗಬೇಕಾಗಿರೋದು ಇಷ್ಟೇ, ಕಾರ್ಡಿನಲ್ ಯುಟಿಲಿಟಿ ಯಾರು ಹೇಳಿದ್ರು, ಕಾರ್ಡಿನಲ್ ಯುಟಿಲಿಟಿಯನ್ನ ಸಂಖ್ಯೆಗಳ ಮೂಲಕ ಮಾಪನ ಮಾಡ್ಬೋದು ಅಂತ ಹೇಳ್ತಾರೆ. ಆರ್ಡಿನಲ್ ಯುಟಿಲಿಟಿಯಲ್ಲಿ ಅದನ್ನ ಸ್ಥಾನಗಳನ್ನ ನೀಡಬಹುದೇ ವಿನಃ ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಅಂತ ಹೇಳಿ ಸ್ಥಾನಗಳನ್ನ ನೀಡಬಹುದೇ ವಿನಃ ಅದನ್ನ ಅಳೆಯದೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಒಂದು ಸ್ಥಾನದರ್ಶಕ ತುಷ್ಟಿಗುಣದವರು ಹೇಳ್ತಾರೆ. ಸೊ ಇಷ್ಟು ನಮ್ಮ ತುಷ್ಟಿಗುಣಕ್ಕೆ ಸಂಬಂಧಪಟ್ಟಂತೆ ತುಷ್ಟಿಗುಣದ ವಿಧಗಳು ಮತ್ತು ಮಾಪನ ವಿಧಾನಗಳನ್ನ ನೋಡ್ಬೋದು. ನಂತರ ತರಗತಿಗಳಲ್ಲಿ ಸಿದ್ಧಾಂತಗಳನ್ನ ನೋಡೋಣ. Thank you.